ಇದು ಬೆಂಗಳೂರು ಮಂಗಳೂರು ರಸ್ತೆಯ ಹಾಸನ ಬೈಪಾಸ್ ರಸ್ತೆ ಆರಂಭ ಆಗೋ ಸ್ಥಳ. ಇಲ್ಲಿ ಬೆಂಗಳೂರು ಕಡೆಯಿಂದ ಬರ್ತಿರೋ ಎಲ್ಲ ವಾಹನಗಳು ಈಗ ಹಾಸನದ ಮೂಲಕವಾಗಿ ಅವು ಹಾದು ಹೋಗಬೇಕಾಗಿದೆ. ಯಾಕೆ ಅಂದರೆ ಇಲ್ಲಿ ಈ ರಸ್ತೆ ಬಂದಾಗಿದೆ. ರೈಲ್ವೆ ಮೇಲ್ಸೇತುವೆ ದುರಸ್ತಿ ಕಾಮಗಾರಿ ನಡೆಯುತ್ತಿದೆ. 4/5/2025ರಿಂದ 14/5/2025ರವರೆಗೆ ಭಾರೀ ವಾಹನಗಳನ್ನು ನಿಷೇಧಿಸಲಾಗಿದೆ. ಹಾಗೂ 15/5/2025ರಿಂದ 14/6/2025ರವರೆಗೆ ಎಲ್ಲ ರೀತಿಯ ವಾಹನಗಳನ್ನು ನಿಷೇಧಿಸಲಾಗಿದೆ. ಈಗಾಗಲೇ ಇಲ್ಲಿ ವಾಹನಗಳ ಸಂಚಾರ ನಿಂತು ಒಂದು ತಿಂಗಳಿಗೂ ಹೆಚ್ಚು ಕಾಲ ಆಗಿದೆ. ಹೀಗಾಗಿ ನೋಡಿ, ಇಲ್ಲಿಂದ ಮುಂದೆ ವಾಹನಗಳು ಹೋಗೋ ಹಾಗಿಲ್ಲ ಬೈಪಾಸ್ ರಸ್ತೆ. ಹಾಗಾದರೆ 14ನೇ ತಾರೀಕು ಮುಕ್ತಾಯ ಆಗಿ ಇಷ್ಟೊತ್ತಿಗೆ ವಾಹನಗಳು ಓಡಾಡಬೇಕಾಗಿತ್ತು. ಆದರೂ ರಸ್ತೆ ಬಂದಾಗೇ ಇದೆ. ಹೀಗಾಗಿ ಅಲ್ಲಿನ ನೈಜ ಪರಿಸ್ಥಿತಿ ಏನಿದೆ ಕಾಮಗಾರಿ ಸ್ಥಳದಲ್ಲಿ, ಯಾವತ್ತಿಂದ ರಸ್ತೆ ಸಂಚಾರ ಆರಂಭ ಆಗ್ಬೋದು ನೋಡೋಣ ಬನ್ನಿ. ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇ 75 ಹಾಸನದ ಬೈಪಾಸ್ ರಸ್ತೆ. ಇಲ್ಲಿ ರಾಜೀವ್ ಕಾಲೇಜು ಎದುರುಗಡೆ ಇರೋ ಈ ಸೇತುವೆ, ರೈಲ್ವೆ ಮೇಲ್ ಸೇತುವೆ, ಇದ್ರ ದುರಸ್ತಿಗಾಗಿ ಬಂದಾಗಿದ್ದು. ಇದು ಮೇ 14ರಿಂದ ಜೂನ್ 15 ತನಕ ಅಂತ ಬಂದಾಗಿತ್ತು. ಈ ಸೇತುವೆಯಲ್ಲಿ ಮೇಜರ್ ಡ್ಯಾಮೇಜ್ ಇದ್ದಿದ್ದ ಕಾರಣ ರೈಲ್ವೆ ಅವರು ಈ ರಸ್ತೆಯನ್ನು ಬಂದ್ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆದು ಒಂದು ತಿಂಗಳಲ್ಲಿ ಕಾಮಗಾರಿ ಮುಗಿಸ್ತೀವಿ ಅಂತ ಹೇಳಿ ಇಲ್ಲಿ ಸಂಚಾರನ ಬಂದ್ ಮಾಡಿದರು. ಆದರೆ ಇನ್ನೂ ಇದು ಓಪನ್ ಆಗಿರಲಿಲ್ಲ. ಹೀಗಾಗಿ ಇಲ್ಲಿ ಕಾಮಗಾರಿ ಸ್ಥಿತಿ ಏನಾಗಿದೆ, ಇನ್ನೂ ಎಷ್ಟು ದಿನ ಆಗ್ಬೋದು ಅಂತ ನೋಡೋದಕ್ಕೆ ಬಂದಿದ್ದೀವಿ.
ಇದೆ.
ಇದು ವಾಟರ್ ಹೋಲ್.
ವಾಟರ್ಫಾಲ್ ಇದು. ಭಯ್ಯ, ಏನ್ ಸಮಾಚಾರ?
ಇಲ್ಲಿ ಕಾಮಗಾರಿ ಬಹುತೇಕ ಪೂರ್ಣ ಆಗಿದೆ.
KannadaPost ನೈ.
ಕ್ಯೂರಿಂಗ್ ಕೆಲಸ ನಡೀತಾ ಇದೆ.
ಇದು 5 ಇಂಚು ಒಳಗ್ ಹೋಗಿತ್ತಿದು.
ಕ್ಯೂರಿಂಗ್ ಮಾಡೋಕ್ಕೋಸ್ಕರ ಕಾಮಗಾರಿ ಇದೆ. ಈ ರಸ್ತೆ ಮುಖ್ಯವಾಗಿ ಇಲ್ಲಿ ಸಂಚರಿಸಿದ್ದವರು ಎಲ್ಲರಿಗೂ ಅನುಭವಕ್ಕೆ ಬಂದಿತ್ತು. ರಸ್ತೆ ಒಳಗಡೆ ಹೋಗ್ಬಿಟ್ಟಿತ್ತು. ಈ ಕೆಳಗಡೆ ಕಂಬಿ ಎಲ್ಲ ಆಚೆ ಕಾಣಿಸ್ತಾ ಇತ್ತು, ಕಬ್ಬಿಣದ ಸರಳುಗಳೆಲ್ಲ ಆಚೆ ಬಂದಿತ್ತು. ಹೀಗಾಗಿ ಇದು ತುಂಬ ಅಪಾಯಕಾರಿ ಸ್ಥಿತಿಲಿದ್ದ ಕಾರಣದಿಂದ ಇದು ದುರಸ್ತಿ ಆಗಲೇಬೇಕಿತ್ತು. ಈಗ ನಾವು ನೋಡ್ಬೋದು, ಇದೆಲ್ಲ ಹೊಸ ಕಾಂಕ್ರೀಟ್ ಹಾಕಿರೋದು ಇದು.
ಈ ಸೇತುವೆ ತುಂಬ ಅಪಾಯಕಾರಿ ಸ್ಥಿತಿಯಲ್ಲಿತ್ತು. ಹಾಗಾಗಿ ಜಿಲ್ಲಾಡಳಿತ ಕೂಡ ಇದನ್ನು ಅರ್ಥ ಮಾಡ್ಕೊಂಡು ತಕ್ಷಣವೇ ಕಾಮಗಾರಿಗೆ ಅನುಮತಿ ನೀಡಿತ್ತು. ಬಹುತೇಕ ಈಗೆಲ್ಲ ಕಾಮಗಾರಿ ಮುಗ್ದಿದೆ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಕಾಮಗಾರಿ ನಿರ್ವಹಿಸೋರ ಬಗ್ಗೆ ಕೇಳಿದ್ದಕ್ಕೆ ಈಗ ಕ್ಯೂರಿಂಗ್ ಇನ್ನು 2 ದಿನ ನಡೆಯುತ್ತೆ. ಅದಾದಮೇಲೆ ಬಹುಶಃ ನಾಳೆ ಅಥವಾ ನಾಡಿದ್ದಿಂದ ಇದ್ರ ಮೇಲೆ ಡಾಂಬರ್ ಹಾಕೋ ಕೆಲಸ ನಡೆಯುತ್ತೆ. ಏಕೆಂದರೆ ಇಲ್ಲಿ ನೋಡ್ಬೋದು ನಾವು, ಈಗ ಹಳೆ ರಸ್ತೆಗಿಂತಲೂ ಇವಾಗ ಒಂದು 5-6 ಇಂಚಿಗಿಂತ ಹೆಚ್ಚು ಎತ್ತರ ಆಗಿದೆ. ಹಾಗಾಗಿ ಇಲ್ಲಿ ಮಧ್ಯದ ಸ್ಲ್ಯಾಬ್ ಜಾಗಕ್ಕೆ ಗರ್ಡರಿಂದ ಡಾಂಬರೀಕರಣ ಆಗಬೇಕು.
ಇಲ್ಲಿ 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 ಗೊತ್ತಾಗುತ್ತೆ ನೋಡಿ, ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ.
ಬಹುಶಃ ಇದು ಮುಗಿಯುತ್ತೆ.
ಫುಲ್ ಹಿಂಗಿದ್ದು ಎಷ್ಟು ಹೈಟ್ ಆಗಿದೆ ಮಧ್ಯ ಇದು.
ಇಲ್ಲಿ ನಾವು ಗಮನಿಸ್ಬೋದು ನೋಡಿ,
ಫುಲ್ ಒಳಕ್ ಹೋಗಿತ್ತು, ಬಂದು ವೆಹಿಕಲ್ಗಳು ಬಂದು ರಬ್ ಅಂತ ಕೆಳಗೆ ಬೀಳ್ತಾ ಇದಾಗ್ತಾ ಇತ್ತು.
ಇಲ್ಲಿ ಓಲಾಡಿದ ಅನುಭವ ಆಗ್ತಾ ಇತ್ತು. ಈ ರಸ್ತೆ ಬಂದಾಗಿರೋದ್ರಿಂದ ಎಲ್ಲ ವಾಹನಗಳು ಹಾಸನದ ನಗರದ ಒಳಗೆ ಪ್ರವೇಶ ಪಡೆದು ಇಲ್ಲ ಡೈರಿ ವೃತ್ತದ ಮೂಲಕ ಸಾಲಗಾಮೆ ರಸ್ತೆಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿರೋದ್ರಿಂದ ಒಂದು ತಿಂಗಳಿಂದ ಹಾಸನದ ನಾಗರಿಕರು ಸಿಟಿ ಒಳಗಡೆ ಅತಿಯಾದ ಟ್ರಾಫಿಕ್ ಒತ್ತಡ ತಡೆಯೋಕ್ಕಾಗದೆ ಪರದಾಡ್ತಾ ಇದ್ದಾರೆ. ಮತ್ತು ಆ ಟ್ರಾಫಿಕ್ನ ನಿಯಂತ್ರಣ ಮಾಡೋಕ್ಕೆ ಪೊಲೀಸರು ಸಹ ಹರಸಾಹಸ ಪಡೋ ಸ್ಥಿತಿ ಇದೆ. ಬಹುಶಃ ಈ ವಾರದಲ್ಲಿ ಅಂದರೆ 25ನೇ ತಾರೀಕು ಅಷ್ಟೊತ್ತಿಗೆ ಇದು ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ದಾರೆ.
20ನೇ ತಾರೀಕು
ಹಾಗೇನಾರು ಆದರೆ ಇದೊಂದು ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಇನ್ನೊಂದು ಕಡೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ರಸ್ತೆನ ಇಲ್ಲಿ 4 ಪಥವಾಗಿ ಮಾರ್ಪಾಡು ಮಾಡೋದಕ್ಕೆ ಇಲ್ಲಿ ಹೆಚ್ಚುವರಿ ಸೇತುವೆ ನಿರ್ಮಾಣದ್ದು ಆ ಕಾಮಗಾರಿ ಅದು ಪ್ರತ್ಯೇಕವಾಗಿ ನಡೀತಾ ಇದೆ.
ಮಾಡ್ಕೊಂಡು ಬರ್ತಾರೆ.
ಹೀಗಾಗಿ ಈ ರಸ್ತೆಯಲ್ಲಿ ವಾಹನ ಸಂಚಾರ ಆರಂಭ ಆಗೋಕ್ಕೆ ಬಹುಶಃ ಏನೂ ಸಮಸ್ಯೆ ಇರಲ್ಲ. ಹೀಗಾಗಿ ಬೆಂಗಳೂರು ಮಂಗಳೂರು ಮಧ್ಯೆ ಸಂಚರಿಸುವವರು ಈಗ ಹಾಸನ ಬೈಪಾಸ್ ಬಳಕೆಯಲ್ಲಿ ಇಲ್ಲದ ಕಾರಣ ಏನೇನು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ ಅದೆಲ್ಲವೂ ಈ 25ನೇ ತಾರೀಕಿನ ಹೊತ್ತಿಗೆ ಪೂರ್ಣಗೊಂಡು ವಾಹನ ಸಂಚಾರ ಪುನರಾರಂಭ ಆಗೋ ನಿರೀಕ್ಷೆ ಇದೆ.
Audio Jungle.